ನಮಸ್ಕಾರ, ನನ್ನ ನನ್ನ ಹೆಸರು Mahantesh Navi ಅಂತೇಳಿ. ಸೊ ನನ್ನೊಂದು ಯೂಟ್ಯೂಬ್ ಚಾನಲ್ ಇದೆ. ನೀವು ಯೂಟ್ಯೂಬ್ದೊಳಗೆ ಸರ್ಚ್ ಮಾಡಿದ್ರೆ Mahantesh K Navi India ಅಂತೇಳಿ ಸರ್ಚ್ ಮಾಡಿರಿ. ಸೊ ಅದ್ರೊಳಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಸೊ ನಾನು ಈಗಾಗಲೇ ವಿಡಿಯೋಗಳದಾವೆ, ಅವುಗಳನ್ನ ನೋಡ್ಬೋದು. ಸೊ ಮುಂದಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬರ್ತೈತಿ, ಅದನ್ನು ನೀವು ಫಾಲೋ ಮಾಡ್ಬೋದು. ಸೊ ನನ್ನ ವಿಡಿಯೋಗಳನ್ನು ನೋಡಿ ಆಶೀರ್ವಾದ ಮಾಡಿರಿ. Thank you. ಇದು ಗೋಕಾಕಿನ ಸೌಂದರ್ಯ ನೋಡಿರಿ, ಎಷ್ಟು ಸೊಗಸಾಗಿ ಕಾಣ್ತೈತಿ. ಹ್ಞೂ ಇದು ಗೋಕಾಕ್ ಸಿಟಿ ಇದೆ.